ಲಾಫಿಂಗ್ ಬುದ್ಧಾಗೆ ಪ್ರಮೋದ್ ಶೆಟ್ಟರ್ ಕೇಳಬೇಕು. Thank you so much, ತುಂಬ ದೊಡ್ಡ ಯಶಸ್ಸಾಗಿದೆ. ಶೆಟ್ಟರಿಗೆ ಬೆಸ್ಟ್ ವಿಶಸ್. ಸೊ ಹಾಗೆ ದೇವಿದು ದರ್ಶನ ಮಾಡ್ಕೊಂಡು ಆಶೀರ್ವಾದ ತೊಗೊಳಕ್ಕೆ ಬಂದಿದ್ದಾರೆ.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
Thank you. ಶೆಟ್ಟರಿಗೆ ಕೇಳಬೇಕು ಏನಾಗ್ತಿದೆ ಎಕ್ಸ್ಪೀರಿಯನ್ಸ್ ಅಂತ. Thank you.
ನಿಮ್ಮ ಸೆಟ್ಟಿಗೆಲ್ಲ ಕರ್ಕೊಂಡು ಹೋದ್ರೆ ಏನಾದ್ರು?
ಏ ಇಲ್ಲ, thank you thank you thank you ಅಷ್ಟೇ. ಲಾಫಿಂಗ್ ಬುದ್ಧಾಗೆ ಪ್ರಮೋದ್ ಶೆಟ್ಟರ್ ಕೇಳಬೇಕು. Thank you so much, ತುಂಬ ದೊಡ್ಡ ಯಶಸ್ಸಾಗಿದೆ. ಶೆಟ್ಟರಿಗೆ ಬೆಸ್ಟ್ ವಿಶಸ್. ಸೊ ಹಾಗೆ ದೇವಿದು ದರ್ಶನ ಮಾಡ್ಕೊಂಡು ಆಶೀರ್ವಾದ ತೊಗೊಳಕ್ಕೆ ಬಂದಿದ್ದಾರೆ.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
Thank you. ಶೆಟ್ಟರಿಗೆ ಕೇಳಬೇಕು ಏನಾಗ್ತಿದೆ ಎಕ್ಸ್ಪೀರಿಯನ್ಸ್ ಅಂತ. Thank you.
ನಿಮ್ಮ ಸೆಟ್ಟಿಗೆಲ್ಲ ಕರ್ಕೊಂಡು ಹೋದ್ರೆ ಏನಾದ್ರು?
ಏ ಇಲ್ಲ, thank you thank you thank you ಅಷ್ಟೇ. ಲಾಫಿಂಗ್ ಬುದ್ಧಾಗೆ ಪ್ರಮೋದ್ ಶೆಟ್ಟರ್ ಕೇಳಬೇಕು. Thank you so much, ತುಂಬ ದೊಡ್ಡ ಯಶಸ್ಸಾಗಿದೆ. ಶೆಟ್ಟರಿಗೆ ಬೆಸ್ಟ್ ವಿಶಸ್. ಸೊ ಹಾಗೆ ದೇವಿದು ದರ್ಶನ ಮಾಡ್ಕೊಂಡು ಆಶೀರ್ವಾದ ತೊಗೊಳಕ್ಕೆ ಬಂದಿದ್ದಾರೆ.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
Thank you. ಶೆಟ್ಟರಿಗೆ ಕೇಳಬೇಕು ಏನಾಗ್ತಿದೆ ಎಕ್ಸ್ಪೀರಿಯನ್ಸ್ ಅಂತ. Thank you.
ನಿಮ್ಮ ಸೆಟ್ಟಿಗೆಲ್ಲ ಕರ್ಕೊಂಡು ಹೋದ್ರೆ ಏನಾದ್ರು?
ಏ ಇಲ್ಲ, thank you thank you thank you ಅಷ್ಟೇ. ಲಾಫಿಂಗ್ ಬುದ್ಧಾಗೆ ಪ್ರಮೋದ್ ಶೆಟ್ಟರ್ ಕೇಳಬೇಕು. Thank you so much, ತುಂಬ ದೊಡ್ಡ ಯಶಸ್ಸಾಗಿದೆ. ಶೆಟ್ಟರಿಗೆ ಬೆಸ್ಟ್ ವಿಶಸ್. ಸೊ ಹಾಗೆ ದೇವಿದು ದರ್ಶನ ಮಾಡ್ಕೊಂಡು ಆಶೀರ್ವಾದ ತೊಗೊಳಕ್ಕೆ ಬಂದಿದ್ದಾರೆ.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
Thank you. ಶೆಟ್ಟರಿಗೆ ಕೇಳಬೇಕು ಏನಾಗ್ತಿದೆ ಎಕ್ಸ್ಪೀರಿಯನ್ಸ್ ಅಂತ. Thank you.
ನಿಮ್ಮ ಸೆಟ್ಟಿಗೆಲ್ಲ ಕರ್ಕೊಂಡು ಹೋದ್ರೆ ಏನಾದ್ರು?
ಏ ಇಲ್ಲ, thank you thank you thank you ಅಷ್ಟೇ.
ದರ್ಶನ.